ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ My little world kannadaಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೊಮ್ಮಟೇಶ್ವರ ಪ್ರತಿಮೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಗೊಮ್ಮಟೇಶ್ವರ ಪ್ರತಿಮೆಯು ಭಾರತದ ಕರ್ನಾಟಕ ರಾಜ್ಯದ ಶ್ರವಣಬೆಳಗೊಳ ಪಟ್ಟಣದಲ್ಲಿ ಇಂದ್ರಗಿರಿ ಎಂದು ಕರೆಯಲ್ಪಡುವ ವಿಂಧ್ಯಗಿರಿಯ ಮೇಲೆ ಐವತ್ತೇಳು ಅಡಿ ಎತ್ತರದ ಏಕಶಿಲೆಯ ಪ್ರತಿಮೆಯಾಗಿದೆ. ಒಂದೇ ಗ್ರಾನೈಟ್ ಬ್ಲಾಕ್ನಿಂದ ಕೆತ್ತಲಾದ ಇದು ಪ್ರಾಚೀನ ಜಗತ್ತಿನ ಅತಿ ಎತ್ತರದ ಏಕಶಿಲೆಯ ಪ್ರತಿಮೆಗಳಲ್ಲಿ ಒಂದಾಗಿದೆ. ಗೊಮ್ಮಟೇಶ್ವರ ಪ್ರತಿಮೆಯು ಜೈನ ವ್ಯಕ್ತಿ ಬಾಹುಬಲಿಗೆ ಸಮರ್ಪಿತವಾಗಿದೆ. ಹಾಗೆ ಶಾಂತಿ, ಅಹಿಂಸೆ, ಲೌಕಿಕ ವ್ಯವಹಾರಗಳ ತ್ಯಾಗ ಮತ್ತು ಸರಳ ಜೀವನದ ಜೈನ ತತ್ವಗಳನ್ನು ಸಂಕೇತಿಸುತ್ತದೆ. ಇದನ್ನು ಪಶ್ಚಿಮ ಗಂಗಾ ರಾಜವಂಶದ ಅವಧಿಯಲ್ಲಿ ಒಂಬೈನೂರ ಎಂಬತ್ತ್ಮೂರು ಸಿಇಯ ಸುಮಾರಿಗೆ ನಿರ್ಮಿಸಲಾಯಿತು ಮತ್ತು ಇದು ವಿಶ್ವದ ಅತಿ ದೊಡ್ಡ ಸ್ವತಂತ್ರ ಪ್ರತಿಮೆಗಳಲ್ಲಿ ಒಂದಾಗಿದೆ. ಇದನ್ನು ಎರಡು ಸಾವಿರದ ಹದಿನಾರರವರೆಗೆ ಅತಿ ಎತ್ತರದ ಜೈನ ಪ್ರತಿಮೆ ಎಂದು ಪರಿಗಣಿಸಲಾಗಿತ್ತು. ಪ್ರತಿಮೆಯ ನಿರ್ಮಾಣವನ್ನು ಗಂಗಾ ರಾಜವಂಶದ ಮಂತ್ರಿ ಮತ್ತು ಸೇನಾಧಿಪತಿ ಚಾವುಂಡರಾಯ ನಿಯೋಜಿಸಿದರು. ನೆರೆಹೊರೆಯ ಪ್ರದೇಶಗಳಲ್ಲಿ ಬಸದಿಗಳು ಎಂದು ಕರೆಯಲ್ಪಡುವ ಜೈನ ದೇವಾಲಯಗಳು ಮತ್ತು ತೀರ್ಥಂಕರರ ಹಲವಾರು ಚಿತ್ರಗಳಿವೆ. ವಿಂಧ್ಯಗಿರಿ ಬೆಟ್ಟವು ಶ್ರವಣಬೆಳಗೊಳದ ಎರಡು ಬೆಟ್ಟಗಳಲ್ಲಿ ಒಂದಾಗಿದೆ. ಇನ್ನೊಂದು ಚಂದ್ರಗಿರಿ. ಇದು ಹಲವಾರು ಪ್ರಾಚೀನ ಜೈನ ಕೇಂದ್ರಗಳ ಸ್ಥಾನವಾಗಿದೆ. ಇದು ಗೊಮ್ಮಟೇಶ್ವರ ಪ್ರತಿಮೆಗಿಂತ ಹೆಚ್ಚು ಹಳೆಯದು. ಚಂದ್ರಗಿರಿಯು ಬಾಹುಬಲಿಯ ಸಹೋದರ ಮತ್ತು ಮೊದಲ ತೀರ್ಥಂಕರ ಋಷಭನಾಥನ ಮಗ ಜೈನ ವ್ಯಕ್ತಿ ಭರತನಿಗೆ ಸಮರ್ಪಿತವಾಗಿದೆ. ಮಹಾಮಸ್ತಕಾಭಿಷೇಕ ಎಂದು ಕರೆಯಲ್ಪಡುವ ಜೈನ ಉತ್ಸವವು ಪ್ರಪಂಚದಾದ್ಯಂತ ಭಕ್ತರನ್ನು ಆಕರ್ಷಿಸುತ್ತದೆ. ಮಹಾಮಸ್ತಕಾಭಿಷೇಕ ಉತ್ಸವವನ್ನು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಆಗ ಗೊಮ್ಮಟೇಶ್ವರ ಪ್ರತಿಮೆಯನ್ನು ಹಾಲು, ಕೇಸರಿ, ತುಪ್ಪ, ಕಬ್ಬಿನ ರಸ ಇತ್ಯಾದಿಗಳಿಂದ ಶಾಸ್ತ್ರೋಕ್ತವಾಗಿ ಸ್ನಾನ ಮಾಡಲಾಗುತ್ತದೆ. ಜರ್ಮನ್ ಇಂಡೋಲಜಿಸ್ಟ್ ಹೆನ್ರಿಕ್ ಜಿಮ್ಮರ್ನ ಈ ಅಭಿಷೇಕವೇ ಪ್ರತಿಮೆಯ ತಾಜಾತನಕ್ಕೆ ಕಾರಣ ಎಂದು ಹೇಳಿದ್ದಾರೆ. ಮುಂದಿನ ಅಭಿಷೇಕ ಎರಡು ಸಾವಿರದ ಮೂವತ್ತರಲ್ಲಿ ನಡೆಯಲಿದೆ. ಎರಡು ಸಾವಿರದ ಏಳರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಸಮೀಕ್ಷೆಯಲ್ಲಿ ಈ ಪ್ರತಿಮೆಯನ್ನು ಭಾರತದ ಏಳು ಅದ್ಭುತಗಳಲ್ಲಿ ಮೊದಲನೆಯದು ಎಂದು ಮತ ಚಲಾಯಿಸಿತು. ಒಟ್ಟು ಮತಗಳಲ್ಲಿ ನಲವತ್ತೊಂಬತ್ತು ಪರ್ಸೆಂಟ್ರಷ್ಟು ಅದರ ಪರವಾಗಿ ಹೋಯಿತು. ಭಾರತೀಯ ಪುರಾತತ್ವ ಸಮೀಕ್ಷೆಯು ಗೊಮ್ಮಟೇಶ್ವರ ಪ್ರತಿಮೆಯನ್ನು ಶ್ರವಣಬೆಳಗೊಳದ ಆದರ್ಶ ಸ್ಮಾರಕ ಎಂದು ಕರೆಯಲ್ಪಡುವ ಸ್ಮಾರಕ ಗುಂಪಿನಲ್ಲಿ ಪಟ್ಟಿಯಾಗಿದೆ. ಮಹಾಮಸ್ತಕಾಭಿಷೇಕ ಈ ಕಾರ್ಯಕ್ರಮದಲ್ಲಿ ಸಾವಿರದ ಒಂಬೈನೂರ ಹತ್ತರಲ್ಲಿ ಕೃಷ್ಣರಾಜೇಂದ್ರ ಒಡೆಯರ್ ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ನರೇಂದ್ರ ಮೋದಿ ಮತ್ತು ರಾಮನಾಥ್ ಕೋವಿಂದ್ ಸೇರಿದಂತೆ ಹಲವಾರು ರಾಜಕೀಯ ವ್ಯಕ್ತಿಗಳು ಭಾಗವಹಿಸಿದ್ದರು. ದಂತಕಥೆಯ ಪ್ರಕಾರ ಗೊಮ್ಮಟೇಶ್ವರ ಪ್ರತಿಮೆಯ ನಿರ್ಮಾಣವನ್ನು ಪೂರ್ಣಗೊಳಿಸಿದ ನಂತರ ಚಾವುಂಡರಾಯನು ನೂರಾರು ಮಡಿಕೆಗಳಲ್ಲಿ ಸಂಗ್ರಹಿಸಿದ ಹಾಲು, ತೆಂಗಿನಕಾಯಿ, ಸಕ್ಕರೆ, ಅಮೃತ ಮತ್ತು ನೀರಿನ ಐದು ದ್ರವಗಳೊಂದಿಗೆ ಮಹಾಮಸ್ತಕಾಭಿಷೇಕವನ್ನು ಆಯೋಜಿಸಿದನು. ಆದರೆ ದ್ರವವು ಪ್ರತಿಮೆಯ ಹೊಕ್ಕಳಿನಿಂದ ಕೆಳಗೆ ಹರಿಯಲು ಸಾಧ್ಯವಾಗಲಿಲ್ಲ. ಕುಷ್ಮಾಂಡಿನಿಯು ಬಿಳಿ ಗುಲ್ಲಿಕಾಯಿ ಹಣ್ಣಿನ ಅರ್ಧದಷ್ಟು ಚಿಪ್ಪಿನಲ್ಲಿ ಹಾಲು ಹಿಡಿದ ಬಡ ವೃದ್ಧ ಮಹಿಳೆಯಂತೆ ವೇಷ ಧರಿಸಿ ಕಾಣಿಸಿಕೊಂಡಳು ಮತ್ತು ಅಭಿಷೇಕವನ್ನು ತಲೆಯಿಂದ ಕಾಲಿನವರೆಗೂ ಮಾಡಲಾಯಿತು. ಚಾವುಂಡರಾಯನು ತನ್ನ ತಪ್ಪನ್ನು ಅರಿತುಕೊಂಡನು ಮತ್ತು ಹೆಮ್ಮೆ ಮತ್ತು ದುರಹಂಕಾರದಿಂದ ಅಭಿಷೇಕ ಮಾಡಿದನು ಮತ್ತು ಈ ಬಾರಿ ಅಭಿಷೇಕವನ್ನು ತಲೆಯಿಂದ ಕಾಲಿನವರೆಗೆ ಮಾಡಲಾಯಿತು. ಇಷ್ಟು ಗೊಮ್ಮಟೇಶ್ವರ ಪ್ರತಿಮೆಯ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.